ಸ್ನೇಹಿತರೆ ನಮಸ್ಕಾರ, ನಮ್ಮ ಚಿತ್ತ ಹೋದತ್ತ YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಜಯ್ ಸಿಂಹ. ನನ್ನ ಜೊತೆಗೆ ಸದಾ ಬೆಂಬಲವಾಗಿ ನಿಂತಿರೋರು, ಈ ವಿಡಿಯೋಗೆ ಸಹಕಾರ ನೀಡಿದವರು ನನ್ನ ಶ್ರೀಮತಿ ಅಪರ್ಣ ಸಿಂಹ, ಮಗಳು ಅಭಿನಾಟ್ಯ ಸಿಂಹ. ಏನಿವತ್ತು ಇಡೀ ಫ್ಯಾಮಿಲಿನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಅಂದ್ಕೊಂಡ್ರಾ? ನೋಡಿ, ಯಾವಾಗಲೂ ನಾವು ನಮ್ಮ ಪರಂಪರೆಯನ್ನು, ನಮ್ಮ ಕೆಲಸಕ್ಕೆ ಸಹಾಯ ಮಾಡುವವರನ್ನ ಮರಿಬಾರದು. ಇವತ್ತು ನಾವು ಮಾಡ್ತಾ ಇರುವ ಅನೇಕ ವೃತ್ತಿಗಳಿಗೆ ಅಡಿಪಾಯದ ಸಹಾಯ ಮಾಡ್ತಾ ಇರೋದು ನಮ್ಮ ಪ್ರಾಚೀನ ಪರಂಪರೆ ಅಂದರೆ ನೀವು ಹೇಗಪ್ಪ ಅನ್ಬಹುದು. ನೀವು ಮೆಕ್ಯಾನಿಕಲ್ ಇಂಜಿನಿಯರಾ? ಹಾಗಾದರೆ ನಮ್ಮ ಇತಿಹಾಸದಲ್ಲಿ ಯಂತ್ರ ಮಾತೃಕಾ ಅನ್ನುವ ಒಂದು ವಿದ್ಯೆ ಇತ್ತು ಅನ್ನೋದನ್ನು ಗಮನಿಸಬೇಕು. ನೀವು ರೋಬೋಟಿಕ್ಸ್ ಅಂತೀರಾ? ಸ್ವಯಂಚಾಲಿತ ಯಂತ್ರಗಳ ಆಟಿಕೆಗಳಿತ್ತು ಮತ್ತು ಅದಕ್ಕೆ ಪೂರಕವಾದ ಕಲ್ಪನೆಗಳಿದ್ವು ಅನ್ನೋದನ್ನು ಗಮನಿಸಬೇಕು. ಓ ಹೌದಾ ಅಂತ ಕಣ್ಕಂಡ್ಬಿಟ್ಟು ನೋಡ್ತಾ ಇದ್ದೀರಾ? ನೋಡಿ, ಇದರಲ್ಲಿ ಅಂತಹ ಒಂದಷ್ಟು ಅನೇಕ ವಿಚಾರಗಳನ್ನು ತಿಳಿಸುವ ಪ್ರಯತ್ನ ನಮ್ಮದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ. ಹಾಗೆಯೇ ನಮ್ಮ ಚಿತ್ತ ಹೋದತ್ತ YouTube ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಯಾವುದೇ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡ್ಕೊಳ್ಳಿ. ಹಾಗೆ ನಿಮಗೆ ಈ ಕಂಟೆಂಟ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಭಾರತದ ಇತಿಹಾಸ ಅಂದರೆ ಅದು ನಿಮಗೆ ಪಠ್ಯಪುಸ್ತಕದಲ್ಲಿ ಸಿಗುವ ಮಾಹಿತಿಗಷ್ಟೇ ಸೀಮಿತವಲ್ಲ, ಅದು ಅದರ ಆಚೆಗಿನ ಅನಂತ ಜ್ಞಾನ ಭಂಡಾರ. ಹೀಗಾಗೇ ಇವತ್ತಿಗೂ ಭಾರತಕ್ಕೆ ಪ್ರವಾಸಾರ್ಥಿಗಳಿಗಿಂತ ಹೆಚ್ಚಾಗಿ ಕಲಿಕಾರ್ಥಿಗಳೇ ಬರ್ತಿದ್ದಾರೆ ಅಂದರೆ ಅತಿಶಯೋಕ್ತಿ ಏನಲ್ಲ. ಅದೊಮ್ಮೆ ಭಾರತದ ಹೆಮ್ಮೆಯ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಪಶ್ಚಿಮ ದೇಶಗಳಿಗೆ ಪ್ರವಾಸ ಹೊರಟಿರ್ತಾರೆ. ಅಂದಿನ ಪತ್ರಕರ್ತರು ಅವರನ್ನು ವಿಮಾನ ನಿಲ್ದಾಣದಲ್ಲಿ ಮಾತಾಡಿಸ್ತಾ, ನೀವು ಏನನ್ನ ಕಲಿಯಕ್ಕೆ ವಿದೇಶಕ್ಕೆ ಹೊರಟಿದ್ದೀರಿ ಅಂತ ಕೇಳ್ತಾರೆ. ಅದಕ್ಕೆ ಅವರು, ನಾನು ಕಲಿಯಕ್ಕೆ ಹೊರಟಿಲ್ಲ, ಕಲಿಸಕ್ಕೆ ಹೊರಟಿದ್ದೀನಿ ಅಂತ ದೃಢವಾಗಿ ನುಡಿತಾರೆ. ಇತ್ತೀಚೆಗೆ ನಮ್ಮನ್ನು ಭೌತಿಕವಾಗಿ ಅಗಲಿದಂತಹ ಎಸ್.ಎಲ್. ಭೈರಪ್ಪನವರಿಗೆ ಹಿಂದೊಮ್ಮೆ ಪತ್ರಕರ್ತರು ಎಲ್ಲೋ ಒಂದು ಕಡೆ ಸುಳ್ಳಿನ ಇತಿಹಾಸವನ್ನು ನಮ್ಮ ಪಠ್ಯದಲ್ಲಿ ತುರುಕಿದ್ದಾರೆ ಅನ್ಸಲ್ವಾ ಅಂತಾರೆ. ಅದಕ್ಕೆ ಭೈರಪ್ಪನವರು ಎಲ್ಲೋ ಒಂದು ಕಡೆ ಅಲ್ಲ, ಎಲ್ಲ ಕಡೆಯಲ್ಲೂ ತುರುಕಿದ್ದಾರೆ ಅಂತ ಮಾರ್ಮಿಕವಾಗಿ ತಿಳಿಸ್ತಾರೆ. ಇದನ್ನೆಲ್ಲ ಗಮನಿಸಿದಾಗ ಅನ್ಸೋದು ಒಂದೇ, ಅದೇ ನಮ್ಮ ಪೂರ್ವಜರು ನಮಗೆ ಬಿಟ್ಟು ಹೋದ ಎಲ್ಲ ವಿದ್ಯೆ ಜ್ಞಾನವೂ ನಮಗೆ ಸಾರ್ವಕಾಲಿಕ ಒಂದು ಮಾಸ್ಟರ್ ಕೀ. ನಾವು ಈ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡ್ರೆ ನಾವು ಇವತ್ತಿನ ಜಗತ್ತಿನ ಯಾವುದೇ ಕ್ಷೇತ್ರದಲ್ಲೂ ಸೋಲಕ್ಕೆ ಸಾಧ್ಯವೇ ಇಲ್ಲ. ಈಗ ನಾನು ಮಾತಾಡ್ತಾ ಇರೋದು ಮಹತ್ವದ ಜ್ಞಾನದ ಬಗ್ಗೆ, ಅಂದರೆ 64 ವಿದ್ಯೆಗಳ ಬಗ್ಗೆ. ಒಬ್ಬ ಕಲಾಕಾರ, ವಿಜ್ಞಾನಿ, ಇಂಜಿನಿಯರ್ ಮತ್ತು ರಾಜನೀತಿಜ್ಞ, ಈ 4 ವೃತ್ತಿ ಪ್ರವೃತ್ತಿಗಳು ಒಂದೇ ದೇಹದಲ್ಲಿರೋಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಅನಿಸುತ್ತೆ. ಯಾಕೆಂದರೆ ಈ 64 ವಿದ್ಯೆಗಳ ಬಗ್ಗೆ ನಮ್ಮ ಮೈಸೂರು ವಿಶ್ವವಿದ್ಯಾಲಯದ ವಿಶ್ವಕೋಶ ಈ ವಿದ್ಯೆಗಳ ಜ್ಞಾನವು ಜಗತ್ತಿನಲ್ಲಿ ಯಶಸ್ವಿಯಾಗಿ ಬಾಳಿ ಬದುಕಲು ಅತ್ಯಗತ್ಯ ಅಂತ ಹೇಳುತ್ತೆ. ನಿಮಗೆ ಗೊತ್ತಾ, ಈ ಜ್ಞಾನವನ್ನು ಕೃಷ್ಣ ಬಲರಾಮರು ಗುರು ಸಾಂದೀಪನಿಯ ಆಶ್ರಮದಲ್ಲಿ ಬರೀ 64 ದಿನಗಳಲ್ಲಿ ಈ ಎಲ್ಲ ಜ್ಞಾನವನ್ನು ಸಂಪಾದಿಸಿಬಿಟ್ಟಿದ್ರು. ಸಾಮಾನ್ಯರಿಗೆ ವರ್ಷಾನುಗಟ್ಟಲೆ ಬೇಕಾಗುವ ಜ್ಞಾನವನ್ನು ಕೇವಲ 2 ತಿಂಗಳಲ್ಲಿ ಹೇಗೆ ಕಲಿತರು ಅಂತ ಅನ್ಸುತ್ತೆ. ಸಮಥಿಂಗ್ ವೆರಿ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ ಅಲ್ವಾ? ಇದರರ್ಥ ಇದೊಂದು ಅಸಾಮಾನ್ಯವಾದ ಯೋಗ ಆಧಾರಿತ ಸೂಪರ್ ಲರ್ನಿಂಗ್ ಟೆಕ್ನಿಕ್ ಆಗಿತ್ತು.
ಇಲ್ಲಿ ಮೊದಲು ನಾವು ಜ್ಞಾನದ ಎರಡು ಮುಖಗಳನ್ನು ನೋಡಬೇಕು. ವಿದ್ಯೆ ಅಂದರೆ ಥಿಯರಿ, ಬರವಣಿಗೆಯ ಜ್ಞಾನ. ನೀವು ವೇದಗಳನ್ನು ಓದುವುದು, ಗಣಿತದ ಸೂತ್ರಗಳನ್ನು ಕಲಿಯೋದು, ಇವೆಲ್ಲ ವಿದ್ಯೆ. ಇದು ನಮ್ಮ ಜ್ಞಾನದ ಸಾಫ್ಟ್ವೇರ್. ಆದರೆ ಕಲಾ ಅಂದರೆ ಪ್ರಾಯೋಗಿಕವಾಗಿ ಇದನ್ನು ಪ್ರದರ್ಶಿಸೋದು. ನೀವು ಕೇವಲ ಕೋಡಿಂಗ್ ಥಿಯರಿ ಅಂತ ತಿಳ್ಕೊಂಡ್ರೆ ಸಾಲಲ್ಲ, ಅದನ್ನು ಕೋಡಿಂಗ್ ಮಾಡಿ ಡಿಬಗ್ ಮಾಡಿ ತೋರಿಸ್ಬೇಕು, ಅದು ಕಲೆ. ಈ ನಾಟ್ಯವೇದವನ್ನು ಅಂದರೆ ನಾಟ್ಯಶಾಸ್ತ್ರವನ್ನು ಭರತ ಮಹಾಮುನಿ ನೀಡಿದ, ಅದು ಸಿದ್ಧಾಂತದ ಮಾದರಿ ಅಥವಾ ಪಠ್ಯವಾಗಿ ವಿದ್ಯೆ ಎನಿಸಿಕೊಂಡರೆ ಇದನ್ನು ಆಧರಿಸಿ ಮೂಡಿದ ಪ್ರಕಾರಗಳು ನಾಟಕ ಅಥವಾ ರಂಗಕಲೆಯಾಯಿತು. ಪ್ರಾಚೀನ ಗ್ರಂಥಗಳು ಈ ಸಿದ್ಧಾಂತ ಮತ್ತು ಪ್ರಾಯೋಗಿಕ ಕೌಶಲ್ಯದ ನಡುವಿನ ಪೂರಕ ಸಂಬಂಧವನ್ನು ಗುರುತಿಸಿತ್ತು. ನಮ್ಮ ಪೂರ್ವಜರು ಕೇವಲ ತಾತ್ವಿಕ ಪಂಡಿತರಾಗಿರಲಿಲ್ಲ, ಅವರು ಪ್ರಾಯೋಗಿಕವಾಗಿ ಉಪಯುಕ್ತರಾದ ಕುಶಲಕರ್ಮಿಗಳಾಗಿದ್ದರು. ಈ ವಿದ್ಯೆಗಳ ಪಟ್ಟಿ ಯಾಕೆಷ್ಟು ಮುಖ್ಯ ಅಂತ ನೋಡಿದರೆ, ಕೆಲವು ಗ್ರಂಥಗಳು ಹೇಳ್ತವೆ, ಈ ಕಲೆಗಳಲ್ಲಿ ಪಾಂಡಿತ್ಯ ಸಾಧಿಸಿದಂಥ ಮಹಿಳೆಯರು ಯಾರ ಆಸರೆಯೂ ಇಲ್ಲದೆ ತಮ್ಮನ್ನು ತಾವು ಬೆಂಬಲಿಸಿಕೊಳ್ಳಬಹುದು ಅಂತ. ಅಂದರೆ ಇದು ಕೇವಲ ಸೌಂದರ್ಯಕ್ಕೆ ಪೂರಕವಾದ ಕಲೆಗಳಾಗಿರಲಿಲ್ಲ, ಬದಲಾಗಿ ಇವು ಆರ್ಥಿಕ ಸ್ವಾತಂತ್ರ್ಯ ಅಥವಾ ಇವತ್ತಿನ ನಮ್ಮ ಫ್ರೀಲ್ಯಾನ್ಸಿಂಗ್ನಂತಹ ಕಲ್ಪನೆಗಳ ಮೂಲ ಪರಿಕಲ್ಪನೆಗಳಾಗಿದ್ವು ಅಂದರೆ ತಪ್ಪೇನಿಲ್ಲ. ಆದರೆ ಈ ಕೇವಲ ಇವೆಲ್ಲ ಕಲೆಗಳಲ್ಲ, ಇಲ್ಲಿ ಅಡಗಿರುವ ವಿಜ್ಞಾನವೂ ಇದೆ. ಈಗ ನಾನು ತಿಳಿಸುವಂತಹ 64 ವಿದ್ಯೆಗಳು ಹೇಗೆ ನಮ್ಮ ಇಂದಿನ ಜೀವನಕ್ಕೆ ವೃತ್ತಿಪರತೆಯಾಗಿದೆ ಎಂಬುದನ್ನು ಗಮನಿಸ್ಕೋಬೋದು. 64 ವಿದ್ಯೆಗಳು ಅಥವಾ ಚತುಷ್ಷಷ್ಟಿ ಕಲೆಗಳ ಬಗ್ಗೆ ಹಲವು ಕಡೆ ಹಲವು ವಿಚಾರಗಳು ಸಿಗುತ್ತವೆ. ಆದರೆ ನನಗೆ ಉಪಲಬ್ಧವಾದ ಅಂತರ್ಜಾಲದ ಮಾಹಿತಿಯ ಪ್ರಕಾರ ಇವು ಕನ್ನಡದ ವಡ್ಡಾರಾಧನೆಯಂತಹ ಕೃತಿಗಳಲ್ಲೂ ಉಲ್ಲೇಖಿಸಲ್ಪಟ್ಟಿವೆ. ಒಂದೊಂದಾಗಿ ವಿದ್ಯೆಗಳನ್ನು ನೋಡ್ತಾ ಹೋಗೋಣ. ಗೀತವಿದ್ಯೆ ಅಂದರೆ ಹಾಡುವ ಕಲೆ, ವಾದ್ಯವಿದ್ಯೆ ಅಂದರೆ ಸಂಗೀತ ವಾದ್ಯಗಳನ್ನು ನುಡಿಸುವ ಕಲೆ, ನೃತ್ಯವಿದ್ಯೆ ಅಂದರೆ ನೃತ್ಯ ಕಲೆ, ನಾಟ್ಯವಿದ್ಯೆ ಅಂದರೆ ನಾಟಕ ಪ್ರದರ್ಶನದ ಕಲೆ, ಆಲೇಖ್ಯವಿದ್ಯೆ ಚಿತ್ರಕಲೆ, ವಿಶೇಷ ಕಚ್ಛೇದ್ಯ ವಿದ್ಯೆ ಮುಖ ಮತ್ತು ದೇಹಕ್ಕೆ ಬಣ್ಣಗಳನ್ನು ಅಲಂಕಾರ ಮಾಡುವಂತಹ ಕಲೆ, ತಾಂಡುಲ ಕುಸುಮ ಬಲಿವಿಕಾರ ಅಕ್ಕಿ ಮತ್ತು ಹೂಗಳಿಂದ ನೈವೇದ್ಯಗಳನ್ನು ತಯಾರಿಸುವ ಕಲೆ, ಪುಷ್ಪಾಸ್ತರಣ ಹೂಗಳಿಂದ ಹಾಸೆಗಳನ್ನು ಅಲಂಕರಿಸುವ ಕಲೆ, ದಶನ ವಾಸನಾಂಗ ರಾಗ ಹಲ್ಲು ಬಟ್ಟೆ ಮತ್ತು ದೇಹಕ್ಕೆ ಬಣ್ಣವನ್ನು ಹಚ್ಚುವ ಕಲೆ, ಮಣಿಭೂಮಿಕಾ ಕರ್ಮ ಆಭರಣಗಳಿಗೆ ನೆಲಗಟ್ಟನ್ನು ಸಿದ್ಧಪಡಿಸುವ ಕಲೆ, ಶಯ್ಯಾರಚನ ಹಾಸಿಗೆಗಳನ್ನು ಜೋಡಿಸುವ ಕಲೆ, ಉದಕವಾದ್ಯ ನೀರಿನಲ್ಲಿ ಸಂಗೀತವನ್ನು ನುಡಿಸುವ ಕಲೆ, ಉದಕ ಘಾಟ ನೀರಿನಲ್ಲಿ ಕೌಶಲ್ಯದಿಂದ ಅದರ ಕಲೆಯನ್ನು ಮಾಡುವಂತಹ ಕಲೆ, ಚಿತ್ರಯೋಗ ಬಣ್ಣಗಳನ್ನು ಮಿಶ್ರಣ ಮಾಡುವ ಕಲೆ, ಮಾಲ್ಯ ಗ್ರಂಥನ ವಿಕಲ್ಪ ಮಾಲೆಗಳನ್ನು ಹೆಣೆಯುವ ಕಲೆ, ಶೇಖರಾಪೀಡಾ ಯೋಜನ ಕಿರೀಟವನ್ನು ಕೌಶಲ್ಯದಿಂದ ಧರಿಸುವ ಕಲೆ, ನೇಪಥ್ಯಯೋಗ ವೇಷಭೂಷಣದ ಕಲೆ ಅಥವಾ ಇದನ್ನು ರಂಗಭೂಮಿಯ ಹಿನ್ನೆಲೆಯ ಕಲೆ ಅಂತಲೂ ಹೇಳ್ಬೋದು. ಕರ್ಣಪತ್ರ ಭಂಗ ಕಿವಿಗೆ ಆಭರಣವನ್ನು ಅಲಂಕಾರ ಮಾಡುವ ಕಲೆ, ಸುಗಂಧಯುಕ್ತಿ ಸುಗಂಧ ದ್ರವ್ಯಗಳನ್ನು ತಯಾರಿಸುವ ಕಲೆ, ಭೂಷಣ ಯೋಜನ ಆಭರಣಗಳನ್ನು ವಿನ್ಯಾಸಗೊಳಿಸುವ ಮತ್ತು ಧರಿಸುವ ಕಲೆ, ಐಂದ್ರಜಾಲ ಜಾದೂ ಅಥವಾ ಕೈಚಳಕದ ಕಲೆ, ಚೌರ್ಯ ಕಳ್ಳತನದ ಕಲೆ, ಹಸ್ತಲಾಘವ ಕೈಚಳಕದ ಕಲೆ, ಚಿತ್ರ ಶಾಕಪೂಪ ಭಕ್ಷ್ಯ ವಿಕಾರ ಕ್ರಿಯಾ ವಿವಿಧ ಬಗೆಯ ರುಚಿಕರವಾದ ಆಹಾರಗಳನ್ನು ತಯಾರಿಸುವ ಕಲೆ, ಪಾನಕ ರಸ ರಾಗಾಸವ ಯೋಜನ, ಪಾನೀಯಗಳನ್ನು ತಯಾರಿಸುವ ಮತ್ತು ಬಣ್ಣವನ್ನು ತುಂಬುವ ಕಲೆ. ಸೂಚಿ ವಯಕರ್ಮ, ಸೂಜಿ ಕೆಲಸ ಮತ್ತು ನೇಯ್ಗೆಯ ಕಲೆ. ಸೂತ್ರ ಕ್ರೀಡಾ, ದಾರದಿಂದ ಆಟವಾಡುವ ಕಲೆ. ವೀಣಾ ಡಮರಕ ವಾದ್ಯ, ವೀಣೆ ಮತ್ತು ಸಣ್ಣ ಡಮರುಗಳನ್ನು ನುಡಿಸುವ ಕಲೆ. ಪ್ರಹೇಳಿಕ, ಒಗಟುಗಳನ್ನು ರಚಿಸುವುದು ಮತ್ತು ಅದನ್ನು ಬಿಡಿಸುವ ಕಲೆ. ದುರ್ವಾಚಕ ಯೋಗ, ಕಷ್ಟಕರವಾದ ಭಾಷೆಯನ್ನು ಅಭ್ಯಾಸ ಮಾಡುವ ಕಲೆ. ಪುಸ್ತಕ ವಚನ, ಪುಸ್ತಕಗಳನ್ನು ಪರಿಣಾಮಕಾರಿಯು ಓದುವ ಕಲೆ. ನಾಟಿಕಾಖ್ಯಾಯಿಕ ದರ್ಶನ, ಸಣ್ಣ ನಾಟಕಗಳು ಮತ್ತು ಅದರ ಕಥೆಗಳನ್ನು ಪ್ರದರ್ಶಿಸುವ ಕಲೆ. ಕಾವ್ಯ ಸಮಸ್ಯಾಪೂರಣ, ಕಾವ್ಯದಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸುವ ಕಲೆ. ಪತ್ತಿಕಾ ವೇತ್ರ ಬಾಣ ವಿಕಲ್ಪ, ಗುರಾಣಿಗಳು, ಕೋಲುಗಳು, ಬಾಣಗಳನ್ನು ವಿನ್ಯಾಸಗೊಳಿಸುವ ಕಲೆ. ತರ್ಕುಕರ್ಮ, ನೂಲುವುದು. ತಕ್ಷಣ, ಬಡಗಿಯ ಕೆಲಸ. ವಾಸ್ತುವಿದ್ಯಾ, ವಾಸ್ತುಶಿಲ್ಪ ಮತ್ತು ಇಂಜಿನಿಯರಿಂಗ್ ಕಲೆ. ರೂಪ್ಯರತ್ನ ಪರೀಕ್ಷಾ, ಬೆಳ್ಳಿ ಮತ್ತು ರತ್ನಗಳನ್ನು ಪರೀಕ್ಷಿಸುವ ಕಲೆ. ಧಾತುವಾದ, ಲೋಹವಿಜ್ಞಾನ. ಮಣಿರಾಗ ಜ್ಞಾನ, ರತ್ನಗಳಿಗೆ ಬಣ್ಣ ತುಂಬುವ ಜ್ಞಾನ. ಆಕರ ಜ್ಞಾನ, ಖನಿಜ ವಿಜ್ಞಾನದ ಜ್ಞಾನ. ವೃಕ್ಷಾಯುರ್ವೇದ ಯೋಗ, ಗಿಡಮೂಲಿಕೆಗಳಿಂದ ವೈದ್ಯಕೀಯ ಚಿಕಿತ್ಸೆ ನೀಡುವ ಕಲೆ. ಮೇಷ ಕುಕ್ಕುಟ ಲಾವಕ ಯುದ್ಧವಿಧಿ, ಕುರಿ, ಕೋಳಿ ಮತ್ತು ಪಕ್ಷಿಗಳ ಯುದ್ಧದ ಬಗ್ಗೆ ತಿಳುವಳಿಕೆ. ಶುಕಸಾರಿಕಾ ಪ್ರಲಾಪನ, ಗಿಳಿಗಳಿಗೆ ಮಾತನಾಡಲು ಕಲಿಸುವುದು. ಉತ್ಪಾದನ, ಸುಗಂಧ ದ್ರವ್ಯಗಳಿಂದ ವ್ಯಕ್ತಿಯನ್ನು ಶುದ್ಧೀಕರಿಸುವ ಕಲೆ. ಕೇಶಮಾರ್ಜನ ಕೌಶಲ, ಕೂದಲನ್ನು ಬಾಚುವ ಕೌಶಲ್ಯ. ಅಕ್ಷರ ಮುಷ್ಟಿಕಾ ಕಥನ, ಬೆರಳುಗಳನ್ನು ಸಂವಹನ ಮಾಡುವ ಕಲೆ ಅಥವಾ ಬೆರಳುಗಳ ಮೂಲಕ ಸಂವಹನ ಮಾಡುವ ಕಲೆ. ಇದನ್ನು ಸಂಕೇತ ಭಾಷೆ ಅಂತಲೂ ಹೇಳ್ಬೋದು. ಜ್ಯೋತಿಷ್ಯಶಾಸ್ತ್ರ, ಜ್ಯೋತಿಷ್ಯ ವಿಜ್ಞಾನ, ಗ್ರಹ ನಕ್ಷತ್ರಗಳ ಸಮಗ್ರ ಅಧ್ಯಯನ. ದೇಶಭಾಷಾ ಜ್ಞಾನ, ಪ್ರಾಂತೀಯ ಭಾಷೆಗಳ ಜ್ಞಾನ. ನಿರ್ಮಿತಿ ಜ್ಞಾನ, ದೈವಿಕ ಧ್ವನಿಯ ಮೂಲಕ ಭವಿಷ್ಯವನ್ನು ತಿಳಿಯುವ ಜ್ಞಾನ. ಯಂತ್ರಮಾತೃಕ, ಯಾಂತ್ರಿಕ ವಿಜ್ಞಾನ. ಮ್ಲೇಚ್ಛಿತ ಕುತರ್ಕ ವಿಕಲ್ಪ, ವಿದೇಶಿ ಅಥವಾ ಅಸಭ್ಯವಾದ ತರ್ಕವನ್ನು ಸೃಷ್ಟಿಸುವ ಕಲೆ. ಸಂವಾಚ್ಯ, ಸಂಭಾಷಣೆಯ ಕಲೆ. ಮಾನಸಿ ಕಾವ್ಯಕ್ರಿಯಾ, ಮನಸ್ಸಿನಲ್ಲಿ ಕಾವ್ಯ ರಚಿಸುವ ಕಲೆ. ಕ್ರಿಯಾವಿಕಲ್ಪ, ಸಾಹಿತ್ಯ ಕೃತಿಗಳನ್ನು ಅಥವಾ ವೈದ್ಯಕೀಯ ಪರಿಹಾರಗಳನ್ನು ವಿನ್ಯಾಸಗೊಳಿಸುವ ಕಲೆ. ಚಲಿತಕ ಯೋಗ, ಸ್ವಂತ ಹೆಸರಿನಲ್ಲಿ ದೇವಾಲಯಗಳನ್ನು ನಿರ್ಮಿಸುವ ಕಲೆ. ಅಭಿಧಾನ ಕೋಶ ಛಂದೋಜ್ಞಾನ, ಶಬ್ದಕೋಶ ಮತ್ತು ಛಂದಸ್ಸನ್ನು ಬಳಸುವ ಕಲೆ. ವಸ್ತ್ರಗೋಪನ, ಬಟ್ಟೆಗಳನ್ನು ಮರೆಮಾಚುವ ಕಲೆ. ದ್ಯೂತ ವಿಶೇಷ, ಜೂಜಿನ ತಂತ್ರಗಳು. ಆಕರ್ಷ ಕ್ರೀಡಾ, ದಾಳಗಳು ಅಥವಾ ಅಯಸ್ಕಾಂತಗಳೊಂದಿಗೆ ಆಡುವ ಕಲೆ. ಬಾಲಕ ಕ್ರೀಡನಕ, ಮಕ್ಕಳ ಆಟಿಕೆಗಳನ್ನು ತಯಾರಿಸುವ ಕಲೆ. ವೈನಾಯಿಕಿ ವಿದ್ಯಾ, ಶಿಸ್ತು ಕಲಿಸುವ ಕಲೆ. ವೈಜಯಿಕಿ ವಿದ್ಯಾ, ವಿಜಯ ಸಾಧಿಸುವ ಕಲೆ ಅಥವಾ ಸಮರ ಕಲೆ. ಇದನ್ನು ವಿಜಯದ ಕಲೆ ಅಂತಲೂ ಕರೀತಾರೆ. ವೈತಾಳಿಕಿ ವಿದ್ಯಾ, ಮುಂಜಾನೆಯ ಸಂಗೀತದಿಂದ ಗುರು ಅಥವಾ ರಾಜನನ್ನು ಎಬ್ಬಿಸುವ ಕಲೆ. ನೋಡಿ ಎಷ್ಟೆಲ್ಲ ಇದರಲ್ಲಿ ವಿಭಿನ್ನತೆಗಳಿದೆ ಅಂತ. ಇದು ನನಗೆ ದೊರೆತಿದ್ದು. ಇದಲ್ಲದೆ ಪರಕಾಯ ಪ್ರವೇಶ, ಕಾಮಕಲಾ, ಅಭಿಧಾನಕೋಶ, ಕ್ರಿಯಾಕಲ್ಪ, ನಾಡಿಶಾಸ್ತ್ರದಂತಹ ಅನೇಕಾನೇಕ ವಿದ್ಯೆಗಳು ಈ ಪಟ್ಟಿಯಲ್ಲಿವೆ ಎನ್ನುವ ಮಾಹಿತಿಗಳು ಲಭ್ಯವಿವೆ. ಅಂದರೆ ನಮ್ಮ ಪೂರ್ವಸೂರಿಗಳಿಗೆ 64 ವಿದ್ಯೆಗಳ ಆಚೆಗೂ ಇನ್ನೂ ಕಲಿಯೋದು ಬಹಳವೇ ಇದೆ ಅನ್ನುವುದರ ಅರಿವಿತ್ತು. ಅವರ ಜ್ಞಾನ ಪರಂಪರೆ ಎಷ್ಟು ವಿಶಾಲವಾಗಿತ್ತು ಅನ್ನೋದು ಇದರಿಂದ ತಿಳಿಯುತ್ತೆ. ಈಗ ನಮ್ಮ ಪೂರ್ವಜರ ವಾಸ್ತುವಿದ್ಯೆ ಇದು ಕೇವಲ ಮಣ್ಣು ಮತ್ತು ಕಲ್ಲನ್ನು ಜೋಡಿಸುವ ಕಲೆಯಲ್ಲ, ಇದು ಸಿವಿಲ್ ಇಂಜಿನಿಯರಿಂಗ್.
ಅನೇಕ ಗ್ರಂಥಗಳಲ್ಲಿ ಕಟ್ಟಡದ ಆಕಾರ, ಇಳಿಜಾರು ಮತ್ತು ಪಂಚಭೂತಗಳ ಸಮತೋಲನದ ಬಗ್ಗೆ ವಿವರಗಳಿವೆ. ಇವತ್ತಿನ ಸುಸ್ಥಿರ ವಿನ್ಯಾಸ ಅಂದರೆ ಏನು, ಸಸ್ಟೈನಬಲ್ ಡಿಸೈನ್ ಅಂತ ಏನು ಕರಿತೀವಿ ಅಥವಾ ಗ್ರೀನ್ ಬಿಲ್ಡಿಂಗ್ ಸ್ಟ್ಯಾಂಡರ್ಡ್ಸ್ ಅಂತ ಏನು ಹೇಳ್ತೀವೋ ಅದರ ಮೂಲ ನಮ್ಮ ವಾಸ್ತುವಿದ್ಯೆಯಲ್ಲೇ ಇದೆ. ಒಂದು ಸಣ್ಣ ಉದಾಹರಣೆ, ಮಳೆ ನೀರು ಸಂಗ್ರಹಕ್ಕೆ ಅನುಕೂಲಕರವಾಗಿ ಉತ್ತರಕ್ಕೆ ಇಳಿಜಾರನ್ನು ನೀಡುವುದು ಅಂಥದ್ರಲ್ಲಿ ಒಂದು ಕಡೆ ಉಲ್ಲೇಖ ಬರುತ್ತೆ ಅನ್ನೋದಾದರೆ ಇದು ಅದರ ವೈಜ್ಞಾನಿಕ ದೃಷ್ಟಿಕೋನದ ಒಂದು ಮಹತ್ವದ ಉದಾಹರಣೆ ಅಂತ ಅನ್ಸೋದಿಲ್ವಾ? ಧಾತುವಾದ ಅಂದರೆ ರಸವಾದ ಅಂತಲೂ ಹೇಳ್ಬೋದು. ನಾನು ಅಲ್ಕೆಮಿ ಅನ್ನುವ ಇವತ್ತಿನ ಆಧುನಿಕ ಪರಿಭಾಷೆ ಏನಿದೆ, ಇದು ಲೋಹಗಳನ್ನು ಶುದ್ಧೀಕರಿಸುವ ಕಲೆ. ಅಂದರೆ ಇದರ ಗುರಿ ಕೇವಲ ಚಿನ್ನವನ್ನು ತಯಾರು ಮಾಡೋದಲ್ಲ ಅಥವಾ ಚಿನ್ನವನ್ನು ಮಾಡೋದಲ್ಲ, ಇದು ಲೋಹಗಳನ್ನು ಪರಿವರ್ತಿಸುವ ಮೂಲಕ ರೋಗಗಳನ್ನು ಗುಣಪಡಿಸುವ ಔಷಧಗಳನ್ನು ತಯಾರಿಸೋದಾಗಿತ್ತು. ಇವತ್ತಿನ ಆಧುನಿಕ ಮೆಟಲರ್ಜಿ ಮತ್ತು ಫಾರ್ಮಸ್ಯೂಟಿಕಲ್ಸ್ನ ಅಡಿಪಾಯ ಇದು ಅಂತ ಅನ್ಸೋದಿಲ್ವಾ? ರೂಪ್ಯರತ್ನ ಪರೀಕ್ಷಾ ಅಂದರೆ ಕಲೆಯ ಮೂಲಕ ವಜ್ರ ಮತ್ತು ರತ್ನಗಳ ಅಸಲಿಯತ್ತನ್ನು ಅವರು ಪತ್ತೆ ಹಚ್ಚುತ್ತಿದ್ದರು. ಮಣಿರಾಗ ಜ್ಞಾನ ಇದು ಇಂದಿನ ಜಮಾಲಜಿಗೆ ಹೋಲಿಸ್ಕೋಬೋದಾಗಿರುವಂಥದ್ದು. ಆದರೆ ಅತಿ ರೋಚಕ ಮತ್ತು ನಿಮಗೆ ಗೊತ್ತಿರಲೇಬೇಕಾಗಿರೋ ಕಲೆ ಅಂದರೆ ಅದು ಯಂತ್ರ ಮಾತೃಕ. ಯಾಕೆಂದರೆ ಇದು ಯಾಂತ್ರಿಕ ವಿಜ್ಞಾನ. ಪ್ರಾಚೀನ ಗ್ರಂಥಗಳಲ್ಲಿ ಯಂತ್ರಗಳ ವಿನ್ಯಾಸ, ಸ್ವಯಂಚಾಲಿತ ವ್ಯವಸ್ಥೆಗಳ ಬಗ್ಗೆ ವಿವರಣೆಗಳಿವೆ. ಯಂತ್ರಗಳ ಮೂಲಕ ಸಮಯವನ್ನು ಹೇಳುವ ನೀರಿನ ಗಡಿಯಾರ ಅಥವಾ ಮಕ್ಕಳಿಗಾಗಿ ಚಲಿಸುವ ಯಾಂತ್ರಿಕ ಆಟಿಕೆಗಳನ್ನು ಸೃಷ್ಟಿಸುವ ಜ್ಞಾನ ಇದಾಗಿತ್ತು ಅಂದರೆ ಸಾವಿರಾರು ವರ್ಷಗಳ ಹಿಂದೆಯೇ ನಾವು ರೋಬೋಟಿಕ್ಸ್ ಮತ್ತು ಸ್ವಯಂಚಾಲಿತ ವ್ಯವಸ್ಥೆಗಳು ಅಂದರೆ ಆಟೋಮೇಷನ್ ಬಗ್ಗೆ ತಿಳಿದಿದ್ದು ಅಂತ ಅನ್ಸೋದಿಲ್ವಾ? ನೋಡಿ, ಈ ಪಟ್ಟಿಯಲ್ಲಿ ಕಳ್ತನ, ಕೈಚಳಕ, ಜೂಜುಗಳಂತಹ ಇವತ್ತಿನ ಸಾಮಾಜಿಕ ಪಿಡುಗುಗಳು ಅಥವಾ ಅವತ್ತಿಗೂ ಸಾಮಾಜಿಕ ಪಿಡುಗುಗಳೇ ಆಗಿದ್ದಂತಹ ಕೂಡ ಕಲೆಗಳಾಗಿ ಅಥವಾ ವಿದ್ಯೆಗಳಾಗಿ ಯಾಕೆ ಸೇರಿವೆ ಅಂತ ನಿಮ್ಗೆ ಅನಿಸಿರ್ಬೋದು. ಅಂದಿನ ಕಾಲಕ್ಕೆ 64 ವಿದ್ಯೆಗಳಲ್ಲಿ ರಾಜ ಪಾರಂಗತನಾಗಿರಬೇಕಾಗಿತ್ತು. ಆಗ ತನ್ನ ನಾಡಿನಲ್ಲಿ ನಡೆಯುತ್ತಿದ್ದಂತಹ ಅನಾಚಾರಗಳನ್ನು ತಡೆಯೋಕ್ಕೆ ಕಳ್ಳರಂತೆ, ಜೂಜುಕೋರರಂತೆ, ಕೈಚಳಕದವನಂತೆ ಯೋಚಿಸಲು ಸಹಾಯ ಆಗ್ತಿತ್ತು. ಇದು ನ್ಯಾಯ ನಿರ್ಧಾರಕ್ಕೆ ನಿಷ್ಪಕ್ಷಪಾತವಾಗಿ ಒಂದು ಸಹಾಯವನ್ನು ಮಾಡ್ತಿತ್ತು ಅಂತ ಹೇಳಿದ್ರೆ ತಪ್ಪೇನಿಲ್ಲ. ನೋಡಿ, ಕೌಟಿಲ್ಯನ ಅರ್ಥಶಾಸ್ತ್ರ ಇದ್ರ ಬಗ್ಗೆ ಹೇಳುತ್ತೆ. ರಾಜ ಶತ್ರುಗಳಿಂದ ರಕ್ಷಿಸಿಕೊಳ್ಳಲು ಅವರಿಗೆ ತಿಳಿಯದಂತೆ ಮಾಹಿತಿ ಪಡೆಯಲು ಬೇಹುಗಾರರನ್ನ ಬಳಸಬೇಕು ಅಂತ ಹೇಳ್ತಾನೆ. ಅಂದರೆ ಈ ಚೌರ್ಯದ ಕೌಶಲ್ಯಗಳು ಅಂದರೆ ಕಳ್ಳತನದ ಕೌಶಲ್ಯಗಳು ಕೇವಲ ಅಪರಾಧಕ್ಕಲ್ಲ, ಶತ್ರುಪಾಳ್ಯಕ್ಕೆ ನುಗ್ಗಿ ರಹಸ್ಯಗಳನ್ನು ಕದಿಯಕ್ಕೆ ಮತ್ತು ಕೆಟ್ಟ ಉದ್ದೇಶಗಳಿಗಾಗಿ ಜ್ಞಾನವನ್ನು ಬಳಸುವವರನ್ನ ಹತ್ತಿಕ್ಕಕ್ಕೆ ಆ ಕೌಶಲ್ಯ ಬೇಕಿತ್ತು. ಈಗ ಇವತ್ತಿನ ನಮ್ಮ ಆಧುನಿಕ ವಿಚಾರಗಳಲ್ಲಿ ನೋಡಿದ್ರೆ ರಾಜ್ಯದ, ರಾಷ್ಟ್ರದ ಭದ್ರತೆಯನ್ನು ಖಚಿತಪಡಿಸುವಂತಹ ಗುಪ್ತಚರ ಕೌಶಲ್ಯ, ಇದನ್ನು ನಾವು ಇವತ್ತಿಗೆ ಸೈಬರ್ ಸೆಕ್ಯೂರಿಟಿ ಅಥವಾ ಡಿಜಿಟಲ್ ಫೊರೆನ್ಸಿಕ್ಸ್ ಅಂತಹ ಹೊಸ ವಿಚಾರಗಳಿಂದ ನೋಡ್ಬೋದು. ಆದರೆ ಶತ್ರು ಹೇಗೆ ಆಕ್ರಮಣ ಮಾಡ್ತಾನೆ ಅಂತ ಗೊತ್ತಾದರೆ ಮಾತ್ರ ಅವನ್ನ ಸೋಲ್ಸೋಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು. ಇನ್ನು ಅಕ್ಷರ ಮುಷ್ಟಿಕಾ ಕಥನ, ಕೈ ಬೆರಳುಗಳ ಮೂಲಕ ರಹಸ್ಯವಾಗಿ ಮಾತನಾಡುವ ಈ ಕಲೆ ಯಾವುದೇ ಡಬಲ್ ಏಜೆಂಟ್ ಅಥವಾ ಬೇಹುಗಾರರಿಗೆ ಅಗತ್ಯವಾದ ಪ್ರಾಚೀನ ಕ್ರಿಪ್ಟೋಗ್ರಫಿ ಅಥವಾ ಇಂದಿನ ಹ್ಯಾಕಿಂಗ್ ಅಥವಾ ಸರ್ಕಾರವೇ ಕಲಿಸುವಂತಹ ಎಥಿಕಲ್ ಹ್ಯಾಕಿಂಗ್ ರೂಪ ಅನ್ಸೋದಿಲ್ವಾ?
ಸ್ನೇಹಿತರೆ, ಈ 64 ವಿದ್ಯೆಗಳು ಕೇವಲ ಒಂದು ಪಳೆಯುಳಿಕೆಗಳಲ್ಲ ಅಥವಾ ಎಂದೋ ಯಾರೋ ಮಾಡಿಟ್ಟ ಅಟ್ಟದ ಮೇಲಿನ ಪುಸ್ತಕವಲ್ಲ. ಇದು ಕಲಾತ್ಮಕ, ಬೌದ್ಧಿಕ, ತಾಂತ್ರಿಕ ಮತ್ತು ಪ್ರಾಯೋಗಿಕ ಕೌಶಲ್ಯಗಳಿಗೆ ಸಮಾನವಾದ ಮಹತ್ವ ನೀಡಿದ ಒಂದು ಸಮಗ್ರ ಶಿಕ್ಷಣದ ದೃಷ್ಟಿಕೋನ ಅಂತ ನನಗಂತೂ ಅನಿಸುತ್ತೆ. ಈ ಜ್ಞಾನದ ವ್ಯಾಪ್ತಿಯು ಬದಲಾಗಬಹುದಾದ್ರೂ ಅದರ ಹಿಂದಿನ ಬಹುಮುಖಿ ಅಭಿವೃದ್ಧಿಯ ತತ್ವ ಸಾರ್ವಕಾಲಿಕ, ಸಾರ್ವದೇಶಿಕ, ಸಾರ್ವಭಾಷಿಕ. ಹೀಗಾಗಿಯೇ ಭಾರತೀಯ ಚಿಂತನೆಗಳು ದೇಶ, ಕಾಲ, ಭಾಷೆಗಳನ್ನು ಮೀರಿದ್ದು ಎನ್ನುವ ಮಾತು ಸದಾ ಅನುರಣೀಯ ಅಲ್ವೇ? ನಮ್ಮ ಜ್ಞಾನ ಪರಂಪರೆಯನ್ನು ನಮ್ಮ ಮಕ್ಕಳಿಗೆ ಕಲಿಸುವ ಮತ್ತು ಮುಂದಿನ ಪೀಳಿಗೆಗೆ ಅದನ್ನು ದಾಟಿಸುವ ತುರ್ತು ಇದೆ ಅನ್ನೋದು ಚಿಂತನೀಯ ಭಾವನೊಂದಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರಕಾರ ಎಲ್ಲ ಕಲೆಗಳಲ್ಲಿ ಇವತ್ತು ನಾವು ಕಡ್ಡಾಯವಾಗಿ ಕಲೀಲೇಬೇಕಾಗಿರುವ ಕಲೆ ಯಾವುದು ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಿತ್ತ ಹೋದತ್ತ YouTube ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಯಾವುದೇ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಳಿ. ಹಾಗೆ ಈ ಕಂಟೆಂಟ್ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ನಮಸ್ಕಾರ. ಇದು ಚಿತ್ತ ಹೋದತ್ತ, ಯದ್ಭಾವಂ ತದ್ಭವತಿ.